RCB ತುಂಬಾ ಫಾರ್ಮಲ್ಲಿ ಇದೆ. ಯಾವ ಟೀಮ್ ಬಂದ್ರು ಕಚಾ ಪಿಚ ಹೊಡೆದಾಕ್ ನುಂಗಾಕ್ಬಿಡುತ್ತೆ.
ಈ ಸೀಸನ್ ಆಗಲ್ಲ, ಆಲ್ರೆಡಿ ಹೋಗ್ಬಿಟ್ಟಿದೆ ಮನೆಗೆ. ಈ ಸೀಸನ್ ಏನು ನಡೆಯಲ್ಲ ಅಷ್ಟೇ.
ಗಾಬರಿ ಬರ್ಸ್ಬಿಟ್ಟು ಗೆಲ್ಸಿಲ್ಲ ಅಂತ ಅಂದ್ರೆ ಅದು RCB ಜಾಯಮಾನಕ್ಕೆ ಅವಮಾನ.
ಆದ್ರೂ RCB win ಆಗಿದ್ದಾರೆ, ಆಯ್ತಾ? ಏನೇ ಆಗಲಿ, ನಾವು ವಿನ್ ಆರ್ ಲೂಸ್ ಯಾವಾಗಲೂ RCB support.
Sir, ನಿಜವಾಗ್ಲೂ ಕರ್ನಾಟಕ DNA ಇದ್ದಿದ್ರೆ ಅವರು ಏನೋ RCBಗೆ ಸಪೋರ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ಯಾವುದಕ್ಕೂ ಸಪೋರ್ಟ್ ಮಾಡೋದಿಲ್ಲ ಅವರು.
ವಿರಾಟ್ ಕೊಹ್ಲಿ ಯಾರು ಸ್ಟ್ರೈಕ್ ರೇಟ್ ಕಮ್ಮಿ ಅಂತ ಹೇಳ್ತಾ ಇರೋದು? ಹೆಂಗ್ ಆಡಿದ್ರು ಸರ್ ಇವತ್ತು ವಿರಾಟ್ ಅಂತ ಅದು ನಮ್ಮ ಇವ್ರು ಹೆಂಗ್ ಆಡಿದ್ರು ಸಿರಾಜ್? ಹಾಂ, RCB ಗೆಲ್ಲಿ ಗೆಲ್ದೇ ಇರಲಿ, 100 ವರ್ಷವರೆಗೂ ನಾವು ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ.
ಇವತ್ತು IPL RCB match win ಆಗೈತೆ. ನಾವು ಉತ್ತರ ಕರ್ನಾಟಕದಿಂದ ಬಂದಿವಿ, ಬಾಗಲಕೋಟೆ ಡಿಸ್ಟಿಕ್ದಿಂದ. ಇವತ್ತಿನ DK ಅವ್ರ ಡುಪ್ಲೆಸಿ ಕಿಂಗ್ ಕೊಹ್ಲಿ ಮ್ಯಾಚ್ ನೋಡಿ ತುಂಬ ಅದ್ಭುತ ಆಗೈತಿ, ಭಾರಿ ಬೆಸ್ಟ್ ಆಗಿರುತ್ತೆ ಮ್ಯಾಚ್. ಹಿಂಗೆ ಪ್ರತಿ ಸಲ ಈ ಸಲ ಕಪ್ ನಮ್ಮದೇ ಆಗಲಿ ಅಂತ ಶುಭ ಹಾರೈಸ್ತೀವಿ.
RCB ಗೊತ್ತು, ಫ್ಯಾನ್ಸಿಗೆ ಅಷ್ಟೇ ಗೊತ್ತು. 1000 ಸತ ಸೋತ್ರು RCBನೇ.
ಹೊಸ ಅಧ್ಯಾಯ 2 ಇವಾಗ ತೋರಿಸ್ಬಿಟ್ಟಿದ್ದಾರೆ. ಎರಡನೇ ಸಲ ವಿರಾಟ್ ಕೊಹ್ಲಿ 3ಕ್ಕೆ 3 ಗೆದ್ದಿ ಅಧ್ಯಾಯ ಅಂತ ಏನು ಹೇಳಿದ್ರು ಅದು ಇವಾಗ ಫಾರ್ವರ್ಡ್ ಆಗ್ತಾ ಇದೆ. ಕಪ್ ಗೆಲ್ಲುವ ಚಾನ್ಸ್ ತುಂಬಾ ಇದೆ. 3ಕ್ಕೆ 3 ಗೆದ್ರೆ ನಾವು ಪ್ಲೇ ಆಫಿಗೆ ಬರ್ತೀವಿ ಅಂತ ಕಾನ್ಫಿಡೆಂಟ್ ಇದೆ. ಜೈ RCB!
RCB ತುಂಬಾ ಫಾರ್ಮಲ್ಲಿ ಇದೆ. ಯಾವ ಟೀಮ್ ಬಂದ್ರು ಕಚಾ ಪಿಚ ಹೊಡೆದಾಕ್ ನುಂಗಾಕ್ಬಿಡುತ್ತೆ.
ಮಣ್ಣು ತೆಗೆದು JCB ಗೆಲ್ಲೋದು RCB.
ಅಂಕಲ್ನೇ ಹೊಡಿತೀವಿ ಸುಬ್ಬಿ.
Pepsi RCB sexy.
ಚೆನ್ನಾಗಿತ್ತು ರೀ, ಎಂಜಾಯ್ ಮಾಡಿದ್ವಿ. ಫಸ್ಟ್ ಟೈಮ್ ಬಂದು ನಮ್ಮ ಮಗಳು ಟಿವಿಲೆಲ್ಲ ಬಂದಿತ್ತು, ಖುಷಿ ಆಯ್ತಪ್ಪ, ಫುಲ್ ಖುಷಿ ಆಗ್ತಿದೆ. ನಮ್ಮ ಡೂಪ್ಲೆಸಿಸು ಮತ್ತು ವಿರಾಟ್ ಕೊಹ್ಲಿ ಹೊಡೆದಿದ್ದಕ್ಕೆ ಆಯ್ತಲ್ಲ, ಖುಷಿ ಆಗ್ತಿದೆ.
ಸ್ಟಾರ್ಟಿಂಗ್ ಇರೋ ಬ್ಯಾಟಿಂಗ್ ಇವಾಗ ಏನಂದ್ರೆ ಪ್ಲೇಯರ್ಸ್ ಫಾರ್ಮಲ್ಲಿ ಇಲ್ಲ, ಫಾರ್ಮಿಗೆ ಬಂದ್ರೆ ಅಂತೂ ಚಿಂದಿ ಬ್ರೋ. ನೆಕ್ಸ್ಟ್ ಸೀಸನ್ ತೋರಿಸ್ತೀವಿ RCB ಅಂದ್ರೆ ಏನು ಅಂತ ಅಷ್ಟೇ. ಈ ಸೀಸನ್ ಆಗಲ್ಲ, ಆಲ್ರೆಡಿ ಹೋಗ್ಬಿಟ್ಟಿದೆ ಮನೆಗೆ. ಈ ಸೀಸನ್ ಏನು ನಡೆಯಲ್ಲ ಅಷ್ಟೇ.
ನೀನು ಮನೆಗೆ ಹೊರಡು, RCB ಮನೆಗೆ.
ಇಲ್ಲ ಇಲ್ಲ, ಈ ಸೀಸನ್ ಆಗಲ್ಲ, ನೆಕ್ಸ್ಟ್ ಸೀಸನ್ ಆಯ್ತು ಪಕ್ಕ. ನೆಕ್ಸ್ಟ್
ಫಸ್ಟು ಮ್ಯಾನೇಜ್ಮೆಂಟ್ನ ಎತ್ತು ಬಿಸಾಕ್ಬೇಕು, ಮನೋಲಾಲ್ನ ಟ್ರಾಶ್ ಮಾಡಬೇಕು. ಮನೋಲಾಲ್ನ ಎತ್ತಾಕಿದ್ರೆ RCB ಪಕ್ಕ ಗೆಲ್ತೀವಿ. ಎಲ್ಲ ಲಾಸ್ಟ್ ಲಾಸ್ಟಲ್ಲಿ ಆಡ್ತಿದ್ದಾರೆ.
ಮ್ಯಾನೇಜ್ಮೆಂಟ್ ಏನು ಬೇಡ, ನೆಕ್ಸ್ಟ್ ಸಲ ಕಪ್ ನಮ್ದೇ.
RCB ಪ್ರತಿ ಸಲ ಇದೇ ಅಧ್ಯಾಯ ಆಗೋಯ್ತು, ಇದು ಮುಕ್ತಾಯ ಆಗೋಯ್ತು. RCBಯ ಕೊನೆಯ ಮುಕ್ತಾಯ.
ವಿರಾಟ್ ಕೊಹ್ಲಿ ಇಲ್ಲ ಅಂದ್ರೂ
ವಿರಾಟ್ ಕೊಹ್ಲಿ ಯಾರು ಸ್ಟ್ರೈಕ್ ರೇಟ್ ಕಮ್ಮಿ ಅಂತ ಹೇಳ್ತಾ ಇರೋದು? ಹೆಂಗ್ ಆಡಿದ್ರು ಸರ್ ಇವತ್ತು ವಿರಾಟ್ ಅಂತ ಅದು ನಮ್ಮ ಇವ್ರು ಹೆಂಗ್ ಆಡಿದ್ರು ಸಿರಾಜ್? ಹಾಂ, RCB ಗೆಲ್ಲಿ ಗೆಲ್ದೇ ಇರಲಿ, 100 ವರ್ಷವರೆಗೂ ನಾವು ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಎಂದೇ ಇರಲಿ RCB, ಮುಂದೆ ಇರಲಿ RCB, 1000 ವರ್ಷ.
ಸರ್, ನಾವು ಪ್ಲೇಯರ್ ಫ್ಯಾನ್ ಅಲ್ಲ, ನಾವು ಸಿಟಿ, ಬ್ಯಾಂಗ್ಳೂರ್ ಸಿಟಿ, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ ಬ್ಯಾಂಗ್ಳೂರ್ RCB ನಾವು. ಅಲ್ಲಿ ನೋಡಿ, ಕೆಲವೊಬ್ರು CSK dress ತಗೊಂಡಿದ್ದಾರೆ. ಅದು ನೋಡಿ, ಅದು ನೋಡಿ, ಅದು DSK, DSK, Dhoni super king, Dhoni super king, Dhoni super Dhoni super king, Dhoni super king, DSK.
ಅಲ್ಲ, Kohli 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 Kohli.
Match ಗೆದ್ರು, ಖುಷಿ ಆಯ್ತು. ಆದ್ರೂ AB de Villiers ಬೇಕು ಅನ್ಸ್ತಾ ಇದೆ.
ಸರ್. ಗೆದ್ರಲ್ಲ ಗೆದ್ರಲ್ಲ, ಏನಕ್ಕೆ ಬಿಡಬೇಕು?
ಗೆದ್ರು ಗೆದ್ರು, ಖುಷಿ ಆಯ್ತು.
ಹಾ,
AB de Villiers ಬೇಕು ಅನ್ಸುತ್ತೆ ಇನ್ನು.
ಏನಕ್ಕೆ ಹೇಳಿ?
ಅದು ಅವ್ರ ಬ್ಯಾಟಿಂಗ್ ನೋಡಕ್ಕೆ ಖುಷಿ.
ಹೌದಾ?
ಹಾ,
ಅವ್ರು ಎನಿ ಟೈಮ್ ಇದ್ರು ಸರ್, ಗೇಲು ಮತ್ತೆ ABD any time ಇದ್ರು.
ನಡೀತಾ ಇಲ್ಲ, Maxwell batting ನಡೀತಾ ಇಲ್ಲ.
ಮ್ಯಾಕ್ಸ್ವೆಲ್ ಸ್ವಲ್ಪ ಟೈಮ್ ಬೇಕು ಸರ್ ಅವ್ರಿಗೆ, ಸ್ವಲ್ಪ ಟೈಮ್ ಬೇಕು. ಅವ್ರು ಬರ್ತಾರೆ ಸರ್ ಅವ್ರಿಗೆ, ಅದಕ್ಕೆ ಬಂದ್ರಲ್ಲ ಇವರು, ಜಾಕ್ ಬಂದ್ರಲ್ಲ ಅದಕ್ಕೇನೆ.
ಟೈಮ್ ಯಾವಾಗ ಬೇಕು ಸರ್? ಎಲ್ಲ 2 3 3 ಹೋಗ್ತಾ ಇದಾರೆ ಅಷ್ಟೇ.
ಹಾ, ಏನಪ್ಪ ಅಷ್ಟೇ ಅಂತ ಬಳ್ಳಿ ಕಬಾಬ್.
ಸರ್ ಇಲ್ಲಿ ನೋಡಿ, ಅಹಮದಾಬಾದಿಂದ ಬಂದಿದ್ದಾರೆ GT ಸಪೋರ್ಟಿಗೆ.
ಹೌದು. ಏ ಬಾರಪ್ಪ ಇವ್ನ ಮುಂದೆ ಬಾಪ್ಪ,
ಓ GT ಸಪೋರ್ಟಿಗೆ ಅಹಮದಾಬಾದಿಂದ ಬಂದಿದ್ದಾರೆ ನೋಡಿ.
ಏ ಬಾಪ ಇಲ್ಲಪ್ಪ ಅವನು.
ಆದ್ರೂ RCB win ಆಗಿದ್ದಾರೆ, ಆಯ್ತಾ?
ಕಮ್.
ಏನೇ ಆಗ್ಲಿ, ನಾವು ವಿನ್ ಆರ್ ಲೂಸ್ ಯಾವಾಗ್ಲೂ RCB support, ಏನೇ ಆಗಿರ್ಲಿ.
ಸರ್ ಒಂದೇ ಹೇಳ್ತೀನಿ, RCB win ಆಗ್ಲಿ ಇಲ್ದೇ ಇರ್ಲಿ, 1000 ವರ್ಷ ಆಗ್ಲಿ, ಸೋಲಿ ಗೆಲ್ಲಿ, ಎನಿ ಟೈಮ್ ಸಪೋರ್ಟ್ RC ಮಾಡ್ತೀವಿ. ಗೈಸ್ ಒಂದ್ಸಲ ಹೇಳಿ, ಎಂದೇ ಇರಲಿ ಮುಂದೆ ಇರಲಿ ಡಾಕ್ಟರ್ ರಾಜ್ಕುಮಾರ್ಗೆ.
ಮ್ಯಾಚ್ ತುಂಬ ಚೆನ್ನಾಗಿತ್ತು. ಆದ್ರೂ ಲಾಸ್ಟಲ್ಲಿ ಬಂದ್ಬಿಟ್ಟು ನಮಗೆ ಸ್ವಲ್ಪ ಗಾಬರಿ ಮಾಡಿಸ್ಬಿಟ್ಟು ಗೆಲ್ಸಿಲ್ಲ ಅಂತ ಅಂದರೆ ಅದು ಬಾಯಿಗೆ ಬರ್ಸ್ಬಿಟ್ಟಿದ್ರು. ಗಾಬರಿ ಬರ್ಸ್ಬಿಟ್ಟು ಗೆಲ್ಸಿಲ್ಲ ಅಂತ ಅಂದರೆ ಅದು RCB ಜಾಯಮಾನಕ್ಕೆ ಅವಮಾನ. ಬಟ್ ತುಂಬ ಚೆನ್ನಾಗಿತ್ತು ಮ್ಯಾಚ್, ಹಿಂಗೆ ಇರಬೇಕು. ಹಾಂ, ಫಸ್ಟಿಂದನೂ ನೋಡ್ತಿದ್ವಿ. ಅದೇ ವಿಲ್ ಜಾಕ್ಸ್ನ ತಂದಿದ್ದು ಒಳ್ಳೇದಾಯ್ತು. ಇವತ್ತು ಆಡಿಲ್ಲ, ಬಟ್ ಹಿಂಗೆ ಆಡ್ಕೊಂಡು ಹೋಗ್ಲಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಇದು ಆ್ಯಕ್ಚುಲಿ RCBಯ ಹೊಸ ಅಧ್ಯಾಯ. All the best team. Cup ಗೆಲ್ಲಿ ಕಪ್ ಗೆಲ್ದೇ ಇರಲಿ, ನಮಗೆ ಕಪ್ ಗೆದ್ದಂಗೆ ಡೆಲ್ಯೂಷನಲ್ಲಿ ಇರ್ತೀವಿ, that is different. But ಈ ಸರ್ತಿ ಕಪ್ ಗೆಲ್ತೀವಿ ಅಂತ ಹೋಪ್ ಮಾಡ್ತಿದ್ದೀವಿ. ಜೈ RCB.
ತುಂಬ ಲೇಟಾಗಿ ರಿಯಲೈಸ್ ಆಗಿದ್ದಾರೆ. ಸ್ವಲ್ಪ ಮುಂಚೆ ಇನ್ನೊಂದು ಎರಡು ಮ್ಯಾಚ್ ಮುಂಚೆ ರಿಯಲೈಸ್ ಆಗಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅಟ್ಲೀಸ್ಟ್ ಪ್ಲೇ ಆಫಿಗಾದರೂ ಹೋಗ್ಬೋದಾಗಿತ್ತು. ಇವಾಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋ ಬದಲು ಇನ್ನೊಂದು ಮ್ಯಾಚ್ ಎರಡು ಮ್ಯಾಚ್ ಮುಂಚೆ ಗೆದ್ದಿದ್ರೆ ಸ್ವಲ್ಪ ಮುಂಚೆ ಪ್ಲೇ ಆಫಿಗೆ ಹೋಗ್ಬೋದಾಗಿತ್ತು. ಅಲ್ಲಲ್ಲ, ಹೋಗ್ಬೋದು, ಬಟ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕಲ್ಲ. ಅದ್ರ ಬದಲು ಯಾರ ಮೇಲೂ ಡಿಪೆಂಡ್ ಆಗಿ ಇದನ್ನೇ ಹೊಸ ಅಧ್ಯಯನ ಮುಂಚೆ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಮುಂಚೆ ಹೋಗ್ಬೋದಾಗಿತ್ತು ಅಂತ ಅಷ್ಟೆ. ಆರಾಮಾಗಿ ಏನು ಹೆದರಿಕೆ ಇಲ್ದೆಲ್ಲ ಹೋಗ್ಬೋದಾಗಿತ್ತು. ಬೈಕ್ ಬರ್ಸ್ ಹೋಗೋ ಬದಲು ಮುಂಚೆನೇ ಹೋಗ್ಬೋದಾಗಿತ್ತು. Thanks.
RCB
ನಾವು ನಮ್ಮ ಮನ್ಸು ಒಳ್ಳೇದಿದ್ರೆ RCB, ಜೈ RCB,
ಜೈ RCB.
ಕರ್ನಾಟಕದಲ್ಲಿ ಹುಟ್ಟಿದವ್ರು ಯಾವತ್ತಿದ್ರು ಬೆಂಗಳೂರು ಸಪೋರ್ಟ್ ಮಾಡಿ. ಬೆಂಗಳೂರು ಯಾವತ್ತು RCB ಯಾವತ್ತು ಕರ್ನಾಟಕದವ್ರದ್ದು, ಬೆಂಗಳೂರವ್ರದ್ದು. ಜೈ RCB.
Sir, ನಿಜವಾಗ್ಲೂ ಕರ್ನಾಟಕದ DNA ಇದ್ದಿದ್ರೆ ಅವರು ಏನೋ RCBಗೆ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಯಾವುದಕ್ಕೂ ಸಪೋರ್ಟ್ ಮಾಡೋದಿಲ್ಲ ಅವರು.
ಜೈ RCB.
You are also ನಾವು ಇವಾಗ ಇನ್ನೂ ಕಾನ್ಫಿಡೆಂಟ್ ಇದೆ, ನಾವು ಕ್ವಾಲಿಫೈರ್ ಆಗ್ತೀವಿ ಅಂತ. Will see sir.
ಯಾವತ್ತು ಕನ್ನಡಿಗರು.
ಯಾವತ್ತು ಕನ್ನಡಿಗರು, ನಾವು ಯಾವತ್ತು ಕನ್ನಡಿಗರು. Will see sir, ನೋಡೋಣ, ದೇವ್ರ ಮೇಲೆ ಭಾರ ಇಟ್ಟಿದ್ದೀವಿ. Thank you sir.